Sudeep ಸರ್ ಅವರು ರೀತಿಯೇ Priya ಮೇಡಮ್ ಅವ್ರಿಗೂ ಕೂಡ ಬಿಗ್ ಬಾಸ್ ಅಂದ್ರೆ ತುಂಬಾನೇ ಇಷ್ಟ. ಅವರು ಕೂಡ ಕಾರ್ಯಕ್ರಮವನ್ನ ನೋಡಿದ್ರು. ಹನುಮಂತು ಗೆದ್ದಿದ್ದಕ್ಕೆ Priya ಮೇಡಮ್ಗೂ ಕೂಡ ಬಹಳಷ್ಟು ಖುಷಿ ಇದೆ. ಹನುಮಂತುಗೆ ಕಾಲ್ ಮಾಡ್ತಾರೆ Priya ಮೇಡಮ್ ಅವರು, ಮನೆಗೂ ಕೂಡ ಇನ್ವೈಟ್ ಮಾಡ್ತಾರೆ. ತುಂಬಾನೇ ಖುಷಿಯಾಗಿದ್ದಾರೆ. ಹನುಮಂತು ಜೊತೆ ಮಾತನಾಡಿದ್ದಕ್ಕೆ ಬಹಳಷ್ಟು ಮೆಚ್ಚುಗೆ ಕೂಡ ವ್ಯಕ್ತವಾಗಿದೆ. ಯಾಕೆಂದ್ರೆ ಹನುಮಂತು ಅದ್ಭುತವಾದಂತಹ ಪ್ಲೇಯರ್, ಅದ್ರಲ್ಲಿ ಡೌಟ್ ಇಲ್ಲ. ಎಷ್ಟು ಚೆನ್ನಾಗಿ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಬಿಗ್ ಬಾಸ್ ನಲ್ಲಿ ಗೆದ್ರು, ಮತ್ತೆ ಫಸ್ಟ್ ಪ್ಲೇಸ್ ಅನ್ನ ಪಡೆದುಕೊಳ್ತಾರೆ. ದುಡ್ಡಿನ ಜೊತೆಗೆ ನೇಮ್ ಫೇಮ್ ಎಲ್ಲವೂ ಕೂಡ ಸಿಕ್ತು. ಈಗ ಬೇರೆ ಒಂದು ಶೋ ನಲ್ಲೂ ಕೂಡ ಕಾಣಿಸ್ಕೋತಾ ಇದ್ದಾರೆ. ಹನುಮಂತು ಇದೇ ರೀತಿ ಚೆನ್ನಾಗಿ ಮುಂದುವರಿಲಿ, ಇದೇ ರೀತಿಯ ಒಳ್ಳೊಳ್ಳೆ ಅವಕಾಶಗಳು ಸಿಗ್ಲಿ, ಮತ್ತೆ ಆಡಕ್ಕೂ ಕೂಡ ಅವಕಾಶಗಳು ಸಿಗ್ಲಿ ಅಂತ ಬಹಳಷ್ಟು ಮೆಚ್ಚುಗೆ ಕೂಡ ವ್ಯಕ್ತವಾಗ್ತದೆ. ವಿಶ್ವಾಸಗಳನ್ನು ಕೂಡ ತಿಳಿಸ್ತಾ ಇದ್ದಾರೆ. ಹನುಮಂತ ಸಿನಿಮಾಗಳಿಗೆ ಎಂಟ್ರಿ ಕೊಟ್ಟೆ ಖಂಡಿತವಾಗಿಯೂ ಕೂಡ ಒಂದು ಯಶಸ್ಸು ಸಿಕ್ಕೇ ಸಿಗುತ್ತೆ. ಹನುಮಂತ್ ಎಷ್ಟು ಸಿಂಪಲ್ ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಅದೇ ಪಂಚೆ, ಅದೇ ಒಂದು ಶರ್ಟ್, ಇದನ್ ಬಿಟ್ರೆ ಬೇರೆ ಏನು ಕೂಡ ಅವ್ರು ತೊಡಸೋದಿಲ್ಲ. ಅಂದ್ರೆ ಜೀನ್ಸ್ ಪ್ಯಾಂಟ್ ಆಗಿರ್ಬೋದು, ಯಾವುದೇ ರೀತಿ ಕಾಸ್ಟ್ಯೂಮ್ ಅಂದ್ರೆ ಮಾಡರ್ನ್ ಕಾಸ್ಟ್ಯೂಮ್ ಏನು ಕೂಡ ಹಾಕೋಲ್ಲ. ಯಾವಾಗ್ಲೂ ಕೂಡ ಪಂಚೆಲೆ ಕೂಡ ಇರೋಕ್ಕೆ ಇಷ್ಟ ಪಡ್ತಾರೆ. ಹನುಮಂತು ಅದ್ಭುತವಾದಂತ ವ್ಯಕ್ತಿತ್ವ. ಬೆಂಗಳೂರು ಬಿಟ್ರೆ ಊರಿನಲ್ಲಿ ಜಾಸ್ತಿ ಇರಕ್ಕೆ ಇಷ್ಟ ಪಡ್ತಾರೆ. ಅಂದ್ರೆ ಹಾವೇರಿ ಜಿಲ್ಲೆ ಅಲ್ಲಿರೋಕೆ ಜಾಸ್ತಿ ಇಷ್ಟ ಪಡುವಂತದ್ದು. ಸೊ ಅಭಿಮಾನಿಗಳ ಜೊತೆ ಬೆರೀತಾರೆ, ಅವರ ಸ್ನೇಹಿತರ ಜೊತೆ ಅಲ್ಲೇ ಕುರಿ ಕಾಯ್ಕೊಂಡು, ಅಲ್ಲೇ ಹಳ್ಳಿಯಲ್ಲಿ ಜಮೀನ್ ಹತ್ರ ಮಲ್ಕೊಂಡು, ಸೊ ಈ ರೀತಿ ಅವರ ಒಂದು ಟೈಮ್ ಸ್ಪೆಂಡ್ ಮಾಡುವಂತದ್ದು ಇರುತ್ತೆ. ತುಂಬಾ ಚೆನ್ನಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾದ್ರು, ಬಿಗ್ ಬಾಸ್ ನಲ್ಲಿ ಗೆದ್ರು. ಬಿಗ್ ಬಾಸ್ ಗೆದ್ದಿದ್ದಕ್ಕೆ ಎಲ್ರಿಗೂ ಕೂಡ ಜನತೆಗೆ ಖುಷಿ ಆಯ್ತು. 5 ಕೋಟಿ ವೋಟ್ಸ್ಗಳು. Priya ಮೇಡಮ್ಗೂ ಕೂಡ ಬಹಳಷ್ಟು ಖುಷಿ ಆಯ್ತು. ಕಾಲ್ ಮಾಡಿ ಮಾತನಾಡಿ ತಿರ್ಗಾಕ್ಷೇಮ ಕೂಡ ವಿಚಾರಿಸ್ತಾರೆ.